ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಕರೆದ ತಾಳಿಕೋಟೆ ಬಂದ್ ಸಂಪೂರ್ಣ ಯಶಸ್ವಿ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಮುದಾಯದ ಆರೋಗ್ಯ ಕೇಂದ್ರದಲ್ಲಿ ಸ್ಟಾಪ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ದಲಿತ ನೌಕರ ಶಶಿಕಾಂತ್ ಬೆನ್ನೂರ್ ಇವರು ಆಸ್ಪತ್ರೆ ಸಿಬ್ಬಂದಿಗಳಾದ ಈರಣ್ಣ ವಡವಡಗಿ, ಜ್ಯೋತಿ ಕೋಳೂರ್ಗಿ ಹಾಗೂ ಶ್ರೀದೇವಿ ಬಗಲಿ ಇವರ ಹಿಂಸೆಯನ್ನು ತಾಳಲಾರದೆ ಆಗಸ್ಟ್ ಇಪ್ಪತ್ತೊಂದರಂದು ಆತ್ಮಹತ್ಯೆಗೆ ಶರಣಾಗಿದ್ದ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಕಾರಣಕರ್ತರಾದ ಈ ಮೂವರನ್ನು ಸೇವೆಯಿಂದ ಅಮಾನತುಗೊಳಿಸಿ ಕಠಿಣ ಕಾನೂನಿನ ಕ್ರಮಕ್ಕೆ ಒಳಪಡಿಸಬೇಕೆಂದು ಆಗ್ರಹಿಸಿ ಪಟ್ಟಣದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಪಟ್ಟಣದ ಬಂದ್ ಘೋಷಿಸಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ದಲಿತ ಮುಖಂಡರು ಮಾತನಾಡಿ, ತಪ್ಪಿತಸ್ಥರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಿ ಸಂತ್ರಸ್ತರಿಗೆ ಸರ್ಕಾರ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಮುಖಂಡರಾದ ಎಸ್ ಪಿ ಕಟ್ಟಿಮನಿ, ಮುತ್ತಪ್ಪ ಚಮಲ್ಪಾಪುರ್, ಬಸವರಾಜ್ ಕಟ್ಟಿಮನಿ, ಶಾಂತಪ್ಪ ಚಲವಾದಿ ತಮದಡ್ಡಿ, ದೇವೇಂದ್ರ ಹಾದಿಮನಿ, ರಾಹುಲ್ ತಳಕೆರಿ, ಗುರು ಗೂಡಿಮನಿ, ನಾಗೇಶ್ ಕಟ್ಟಿಮನಿ, ರವಿ ಕಟ್ಟಿಮನಿ, ಮಹೇಶ್ ಚಲ್ವಾದಿ, ಜೈಬು ಮುತ್ತಗಿ, ಪರಶುರಾಮ್ ಕಟ್ಟಿಮನಿ ಹಾಗೂ ಒಕ್ಕೂಟದ ಪದಾಧಿಕಾರಿಗಳಿದ್ದರು. ವರದಿಗಾರರು ದೇವು ಕುಂಚ್ಬಾಳ್, ತಾಳಿಕೋಟೆ.
ಅರ್ಧ ಜಿಲೇಬಿ ಅಣ್ಣಾಗ, ಅರ್ಧ ಜಿಲೇಬಿ ಅಣ್ಣಾಗ, ಅರ್ಧ ಜಿಲೇಬಿ ಅಣ್ಣಾಗ, ಅರ್ಧ ಜಿಲೇಬಿ ಅಣ್ಣಾಗ, ಅರ್ಧ ಜಿಲೇಬಿ ಅಣ್ಣಾಗ. ಜಾತಿವಾದಿಗಳಿಗೆ ಹೇಳಿ ಧಿಕ್ಕಾರ.
ಈ ವಿಷಯದ ವಿವರಣೆಯನ್ನು ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ದಿನಾಂಕ ಇಪ್ಪತ್ತೊಂದು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸಮುದಾಯ ಆರೋಗ್ಯ ಕೇಂದ್ರ ತಾಳಿಕೋಟೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ನಮ್ಮ ನಿಮ್ಮೆಲ್ಲರ ಸಹೋದರ ಹಾಗೂ ದಲಿತ ನೌಕರ ತಾನು ತನ್ನ ಸೇವೆಯಲ್ಲಿ ಈ ಜಾತಿವಾದಿ ಅಧಿಕಾರಿಗಳ ಹಿಂಸೆ, ಅನ್ಯಾಯ ಹಾಗೂ ಅವರ ಮಾನಸಿಕ ನೋವುಗಳನ್ನು
ಹೋರಾಟ ಈ ತಾಳಿಕೋಟೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಶಶಿಕಾಂತ್ ಎಂಬುವರು ಪ್ರಾಮಾಣಿಕತೆಯಿಂದ ತಮ್ಮ ಹುದ್ದೆಯಲ್ಲಿ ಹೊಂದಿದ್ರು. ಆವಾಗ ಅದೇ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಮೂರು ಮಂದಿ ಕಿಡಿಗೇಡಿಗಳು, ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಬ್ಬ ಗಂಡು ಮಗ ಒಡವಡಿಗೆ ಅಂತೇಳಿ. ಆ ಒಡವಡಿಗೆನಂತ ಭಕ್ತ ನೌಕರಿಯಿಂದ ಹೊರಗೆ ಹೋದ್ರು ಸದ್ಯಕ್ಕ ರಾಜಕೀಯ ಪ್ರಭಾವ ಹೊಂದಿ ಈ ಸಮುದಾಯ ಆರೋಗ್ಯ ಕೇಂದ್ರ ಹಾಳು ಮಾಡಿಕೊಂಡ ನಂತರ ಕಡಕಡಿತವಾಗಿ ಸಮಯ ಮುಖಾಂತರ ಹೇಳ್ತಾ ಇದ್ದೀನಿ.
ಬಂದದೆ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಗೂ ವರಿಷ್ಠ ಅಧಿಕಾರಿಗಳ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಸಾವು ಒಂದು ಸ್ಟೇಟಸ್ ಇಟ್ಟಾರ ಮತ್ತು ಚೀಟಿನೂ ಕೂಡ ಬರೆದಿಟ್ಟಾರ. ಏನಂತ, ಇವು ನನ್ನ ಸಾವಿಗೆ ನನಗೆ ಚಿತ್ರಹಿಂಸೆ ಕೊಟ್ಟಾರ, ನನಗೆ ಸಹಿಸಿಕೊಳ್ಳಲಾಗದ ಕಾರಣ ನಾನು ನಾನು ಆತ್ಮಹತ್ಯೆಗೆ ಶರಣಾಗಿದ್ದೀನಿ ಅಂತ ಮಾತನ್ನು ಹೇಳ್ತಾರಲ್ಲ. ಈ ಒಂದು ವಿಷಯವನ್ನು ಇಟ್ಟುಕೊಂಡು ಮಾನ್ಯ ಎಸ್ ಪಿ ಸಾಹೇಬರು, ಜಿಲ್ಲಾಧಿಕಾರಿಗಳು ಅವರು ಮೂರು ಮಂದಿ ಆರೋಪಿತರಾಗಿ ಮಾಡಬೇಕಂತ ನಾವು ಈ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟ ಆಗ್ರಹಿಸ್ತಾ ಇದ್ದೇವೆ. ಇದನ್ನು ಮಾಡದೆ ಹೋದ್ರೆ, ಯಾಕಂದ್ರೆ ನಾನು ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಇವತ್ತು ಅವರು ಸತಿಯು ಕೂಡ ಅವ್ರ ಹೆಂಡತಿಯು ಕೂಡ ಒಂದು ಕೇಸ್ ಮಾಡಿದ್ದಾರೆ. ಈ ಮೂರು ಮಂದಿ ಸಂಶಯ ನೋಡ್ರಿ ಯಾವ ಮಟ್ಟಕ್ಕೆ ನಡೆದಿದೆ ಅಂತಂದ್ರೆ, ಅಲ್ಲಿ ಕೊಲೆಯಾದ ವ್ಯಕ್ತಿ ಅವ್ರು ಏನಂದ್ರಲ್ಲ, ಅವರೇ ಹೇಳಬೇಕ ಹೇಳಿ ತಮ್ಮ ಅಧಿಕಾರಿಗಳ ಮುಂದೆ ತಂದಾರ. ನಾವು ಹತ್ತು ಮೂಲಕ ಮಾಡಬೇಕು ಅಧಿಕಾರಿಗಳು. ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯವರಲ್ಲಿ ವಿವಿಧ ದಲಿತ ಪರ ಒಕ್ಕೂಟ
ವರೆಗೆ ನಮಗೆ ನ್ಯಾಯ ಸಿಗುವವರೆಗೆ ಇವರ ಒಂದು ಹಿಂಸೆ ತಾಳಲಾರದೆ ನಮ್ಮ ಸಹೋದರ ತನ್ನ ಜೀವವನ್ನೇ ತ್ಯಜಿಸಿದ್ದಾನೆ. ಅವನ ಒಂದು ನ್ಯಾಯಕ್ಕಾಗಿ ನಾವೆಲ್ಲರೂ ಕೂಡಿ ಇಂದು ಹೋರಾಟ ಮಾಡುತ್ತಾ ಇದ್ದೇವೆ. ಈಗ ಪರಿಸ್ಥಿತಿ ನಮ್ಮನ್ನು ಹಾಗೂ ನಮ್ಮೆಲ್ಲರನ್ನು ಕೈಮಾಡಿ ಕರಿತಾ ಇದೆ. ಇನ್ನು ನೀವು ಹೋರಾಟ ಮಾಡಿ ಮುಂದೆ ಸಾಗಿ, ಇಷ್ಟಕ್ಕೆ ನಿಲ್ಲಬೇಡಿ ಎಂದು. ಅದಕ್ಕಾಗಿ ನಾವು ಕನ್ನಡರ
ಮಗಳು ಡಾಕ್ಟರ್ ನೈಟ್ ಡ್ಯೂಟಿ ಮಾಡಿ ಒಂದು ರೂಮ್ ಮಲ್ಕೊಂಡಾಗ ಕೃತ್ಯ ಎಂತದಪ್ಪ ಅಂದ್ರ ರೇಪ್ ಮಾಡಿ ಆಗಿ ಕೊಲೆ ಮಾಡಿದ್ದಾರೆ. ಮತ್ತು ಇಲ್ಲ ಯಾದಗಿರಿಯಲ್ಲಿ ಪರಶುರಾಮನಂತವರು ಅವರು ಒಳ್ಳೆ ಅಧಿಕಾರಿ ಪಿ ಎಸ್ ಎಸ್ ಸಾಹೇಬರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರಿಗೆ ಅಲ್ಲಿ ರಾಜಕೀಯ ರಾಜಕೀಯ ಶಾಸಕರ ಮಗ ಪುಂಡಾಟಿಕೆ ತೋರಿಸಿದ್ದಾನೆ. ಕೆಲವರು ನಾವು ಸು ದಲಿತರು ಅಷ್ಟು ಸಾಲಲ್ಲ, ಕೆಲವು ಸೂಕ್ಷ್ಮ ಇರ್ತೀವಿ. ಹೇಗಂದ್ರೆ ಮನಸ್ಸು ಹಾಗೆ ನೀನು ಇನ್ನು ಮೂವತ್ತು ಸಾವಿರ ಮೂವತ್ತು ಲಕ್ಷ ಕೊಡಬೇಕು ಅನ್ನುವಂಥದ್ದು ಹೇಳಿದಾಗ ಸಾಹೇಬ್ರೆ ಬಂದು ನಾನು ನಾಲ್ಕು ನಾಲ್ಕು ತಿಂಗಳಾಯ್ತು ಆದೇಶ ಎರಡು ವರ್ಷ ಇರ್ಬೇಕಂತ, ಇನ್ನು ನಾಲ್ಕು ತಿಂಗಳು ನಾನು ಹೊರಗಡೆ ಹೋಗಿದ್ದೀನಿ, ಎಲೆಕ್ಷನ್ ಪರ್ಪಸ್ ಹೋಗಿದ್ದೀನಿ, ಇನ್ನು ಆರು ತಿಂಗಳು ಇದ್ದೀನಿ ಅಂತಂದಾಗ ಒಬ್ಬ ಪುಡಾರಿ ಆ ಅಮ್ಮ ಕೇಸ್ ಕೊಟ್ಟಿದ್ದಾರೆ. ಅದರಲ್ಲಿ ಸ್ವಲ್ಪ ನಮಗೆ ಏನಿಸ್ತಾ ಇದೆ, ನಮಗೆ ನೋವಾಗ್ತಾ ಇದೆ. ನಾ ಹೇಳೋದಿಷ್ಟೇ, ಯಾರು ಆತ್ಮ ಆತ್ಮಹತ್ಯೆ ಮಾಡ್ಕೊಂಡು ಮಾಡ್ಕೊ ಪ್ರಯತ್ನ ಮಾಡಿದ್ದಾರಲ್ಲ ಅವರು ಎಲ್ಲ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಮುಟ್ಟುವ ಹಾಗೆ ಗರ್ಜನೆ ಮಾಡಿದ್ರು ಕೂಡ ಇಲ್ಲಿವರೆಗೆ ಯಾರಿಗೆ ಮೂರು ಮಂದಿರು ಬಚಾವ್ ಮಾಡಿಕೊಟ್ಟಿದ್ದಾರಲ್ಲ, ನಾಚಿಕೆ ಮಾಡ್ಬೇಕನ್ನಂತ ಮಾತನ್ನು ಈ ಸಭೆ ಮುಖಾಂತರ ಒತ್ತಬೇಕಾಗುತ್ತದೆ. ಅದಕ್ಕೆ ಒಂದಲ್ಲ ಎರಡಲ್ಲ ಘಟನೆಗಳು ನಡೀತಾ ಇವೆ. ಇಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಯಲಬುರ್ಗ ಸಂಗ್ರಹ ಅಂತ ಗ್ರಾಮದಲ್ಲಿ ಒಬ್ಬ ದಲಿತ ಯುವಕ ಇಪ್ಪತ್ಮೂರು ವರ್ಷದವ ಕಟಿಂಗ್ ಮಾಡ್ಕೊಳಕ್ಕೆ ಕಟಿಂಗ್ ಶಾಪಿಗೆ ಹೋದಾಗ ಆ ಆ ಕಟಿಂಗ್ ಶಾಪಿನ ಮಾಲಕ ಏನ್ ಮಾಡ್ತಾನಂತ.
ಅಂದ್ರೆ ನಿಮ್ಮ ಜಾತಿಗೆ ಮಾಡೋದಿಲ್ಲ ಅಂತ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಆ ಹುಡುಗ ಪ್ರಶ್ನೆ ಮಾಡ್ತಾ ಇದ್ದಾನೆ, ನಿನ್ನ ಮನೆಯಲ್ಲಪ್ಪ ಇದು, ನೀ ಸಾರ್ವಜನಿಕ ಅಂಗಡಿ ಆಡಿದ್ದೆಲ್ಲ ನಾನು ಕಡಿಮೆ ಮಾಡ್ಬೇಕು ಅಂತಂದಾಗ ಆ ಕತ್ತರಿಯಿಂದ ಚುಚ್ಚಿ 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 ಅವನು ಆ ಸಾಯಿ ಸಾಯಿಸಕ ಸಾಯಿಸ್ಬಿಡ್ತಾನೆ. ನಂತರ.